ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರೆಷರ್ಸ್ಗೆ one of the best job ಅಪ್ಡೇಟ್ನ ತರ್ತಾ ಇದ್ದೀನಿ. ಮತ್ತು one of the toppest company ಕೂಡ ಆಗಿರುತ್ತೆ. ನಾನು Job ಅಪ್ಡೇಟ್ ಏನು ಕೊಡ್ತೀನಿ ಅದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟು ನೀವು ಡೆಪಾಸಿಟ್ ಮಾಡೋದಾಗಲಿ ಮತ್ತೊಬ್ಬರಿಗೆ ಪೇ ಮಾಡೋದಾಗಲಿ ಇರೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಹಾಗಿದ್ರೆ ಯಾವ ಕಂಪ್ನಿ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಡೀಟೇಲ್ಸ್ನ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನೀವು ನಮ್ಮನ್ನು ಟೆಲಿಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡ್ಬೋದು. ನಾನು ಸಮ್ಟೈಮ್ಸ್ ಟೆಲಿಗ್ರಾಮಲ್ಲೇ ನಾನು Job ಲಿಂಕ್ನ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಏನು ಅಪ್ಲಿಕೇಶನ್ ಲಿಂಕ್ ಅಂತ ಇರುತ್ತೋ ಅದ್ರ ಮುಖಾಂತರನೇ ನೀವು ಅಪ್ಲೈ ಮಾಡಬೇಕಾಗತ್ತೆ. ಫ್ರೆಷರಿಗೆ ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಅಗೇನ್ concentrix ಕಡೆಯಿಂದನೇ ಒಂದು Job ಅಪ್ಡೇಟ್ ಬರ್ತಾ ಇದೆ. Job ಡೀಟೇಲ್ ಬಂದು ಇಲ್ಲಿ ನಿಮಗೆ Job ಡೆಸಿಗ್ನೇಷನ್ ಬಂದು ಕಮ್ಯುನಿಕೇಷನ್ ಟ್ರೈನರ್ ಅಂತ, ಲೊಕೇಶನ್ನು ಬ್ಯಾಂಗ್ಳೂರ್ ಇರೋದು. ಇಲ್ಲಿ ನೋಡ್ಬೋದು ನೀವು hurry up 50 open positions up for grab, application close by 31st May ಅಂತ ಇದೆ. ಸೊ ಇಲ್ಲಿ ನಿಮಗೆ ಆದಷ್ಟು ಬೇಗ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ವರ್ಕ್ ಫ್ರಮ್ ಆಫೀಸ್ ಇರುತ್ತೆ ಇದು. Job ಡಿಸ್ಕ್ರಿಪ್ಷನ್ನ ನೋಡೋದಾದರೆ ನಾವು we are seeking a dedicated customer support advisor to join our dynamic team at Concentrix. As a customer support advisor, you will be responsible for providing top-notch assistance to our valued customers, ensuring their enquiries and concerns are addressed effectively and professionally. ಇಲ್ಲಿ ಅವರೊಬ್ಬರು ಕಸ್ಟಮರ್ಸ್ ಏನಿರ್ತಾರೆ ಅಥವಾ ಕ್ಲೈಂಟ್ಸ್ ಏನಿರ್ತಾರೆ ಅವರ ಒಂದು ಕ್ವ್ಯಾರೀಸ್ ಏನಿರುತ್ತೆ ಅದನ್ನು ನೀವು ಎಫಿಷಿಯೆಂಟಾಗಿ ರಿಸಾಲ್ವ್ ಮಾಡಬೇಕಾಗತ್ತೆ. Key role candidates would be performing. Qualification ಇಲ್ಲಿ under graduates and graduates can apply. ಇಲ್ಲಿ ಡಿಗ್ರಿ ಆಗಿರೋರು, 10th ಆಗಿರೋರು, PU ಆಗಿರೋರು ಯಾರು ಬೇಕಿದ್ದರೂ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಮಿನಿಮಮ್ 6 ಮಂತ್ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ಎಕ್ಸಲೆಂಟ್ ವಾಯ್ಸ್ ಕಮ್ಯುನಿಕೇಷನ್ ಸ್ಕಿಲ್ ಕೇಳ್ತಾ ಇದ್ದಾರೆ. ಇಲ್ಲಿ ಇಂಗ್ಲೀಷು ನಿಮಗೆ ಚೆನ್ನಾಗಿ ಓದಲಿಕ್ಕೆ ಬರೀಲಿಕ್ಕೆ ಕೇಳ್ತಾ ಇದ್ದಾರೆ. Provide customer support to the clients through voice and non voice. Sometimes voice ಮುಖಾಂತರ, ಸಮ್ಟೈಮ್ಸ್ ನಾನ್ ವಾಯ್ಸ್ ಮುಖಾಂತರ ನೀವು ಕಸ್ಟಮರ್ ಕ್ವೈರೀಸ್ ಏನಿರುತ್ತೆ ಅದನ್ನು ನೀವು ರಿಸಾಲ್ವ್ ಮಾಡಬೇಕಾಗತ್ತೆ. ಕ್ಯಾಂಡಿಡೇಟ್ ಪ್ರೊಫೈಲ್ ಅಥವಾ ಸ್ಕಿಲ್ ಸೆಟ್ ನಾವು ನೋಡೋದಾದರೆ graduate in any discipline. So ಯಾವುದಾದ್ರೂ ಒಂದು ಗ್ರ್ಯಾಜುಯೇಟ್ ಆಗಿರಬೇಕು ಅಂತ ಕೇಳ್ತಿದ್ದಾರೆ. ಮೇಲ್ಗಡೆ ಅಂಡರ್ ಗ್ರ್ಯಾಜುಯೇಟ್ ಅನ್ನೋದು ಕೂಡ ಕೇಳಿದ್ದಾರೆ. ಸ್ಟ್ರಾಂಗ್ ಕಂಪ್ಯೂಟರ್ ಸ್ಕಿಲ್ನ ಕೇಳಿದ್ದಾರೆ, ನೀವಿಲ್ಲಿ ನೋಡ್ಕೋಬೋದು.
ಇಲ್ಲಿ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಜಸ್ಟ್ ನೀವಿಲ್ಲಿ ಏನು ಅಪ್ಲೈ now ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಈ ಒಂದು Job ಲಿಂಕು ಓಪನ್ ಆಗುತ್ತೆ. ಇಲ್ಲಿ ಸ್ಟಾರ್ ಮಾರ್ಕ್ ಏನಿದೆ ಅದು ಕಂಪಲ್ಸರಿ ಆಗಿರುತ್ತೆ. ಫಸ್ಟ್ ನೇಮಲ್ಲಿ ನಿಮ್ಮ ಒಂದು ನೇಮ್ ಕಂಪಲ್ಸರಿ ಆಗಬೇಕು. ಇಂಟು ಮಾರ್ಕ್ ಏನಿದೆ ಅದು ಕಂಪಲ್ಸರಿ. ಸರ್ನೇಮ್ ಇತ್ತು ಅಂದರೆ ಸರ್ನೇಮ್ ಹಾಕಿ, ಇಲ್ಲ ಅಂತಂದರೆ ಜಸ್ಟ್ ನಿಮ್ಮ ಒಂದು ಇನ್ಷಿಯಲ್ ಹಾಕಿ ಬಿಡಿ. ನೀವು ಯೂಸ್ ಮಾಡೋಂಥ ಫೋನ್ ನಂಬರ್ ಮತ್ತು ನೀವು ಯೂಸ್ ಮಾಡೋಂಥ ಇಮೇಲ್ ID ಹಾಕಿ ಜಸ್ಟ್ ಸಬ್ಮಿಟ್ ಮಾಡಿ. ಸೊ ನಾನು ಈ ಡೀಟೇಲ್ಸ್ನ ಫಿಲ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಡೀಟೇಲ್ಸ್ನೆಲ್ಲ ಫಿಲ್ ಮಾಡಿದ್ದೀನಿ. ಜಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಒಂದು ಇಂಟರ್ಫೇಸು ಓಪನ್ ಆಗುತ್ತೆ. ಅಪ್ಲೈ ಫಾರ್ the position ಅಂತ ಹೇಳ್ಬಿಟ್ಟು ಅಗೇನ್ ಇಲ್ಲಿ ಒಂದು ನಿಮಿಷ, ಲಾಸ್ಟ್ ನೇಮಲ್ಲಿ ನಿಮ್ಮ ಸರ್ನೇಮ್ ಇಲ್ಲ ಅಂತ ಇದ್ದರೆ ಜಸ್ಟ್ ನೀವು ಡಾಟ್ನ ಇಡಬೇಕಾಗತ್ತೆ. ಇನ್ಷಿಯಲ್ ಕೂಡ ಏನೂ ಹಾಕಬೇಡಿ. ಅದಾದಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಅಲ್ಲಿ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ನಿಮ್ಮ ನೇಮ್ ಯಾವ ರೀತಿ ಆಗಿರುತ್ತೋ ಆ ರೀತಿಯಾಗಿ ಎಂಟರ್ ಮಾಡಬೇಕು. ಲಾಸ್ಟ್ ನೇಮಲ್ಲಿ ನಿಮ್ಮ ಸರ್ನೇಮ್ ಇತ್ತು ಅಂದರೆ ಸರ್ನೇಮ್ ಹಾಕ್ತೀರಾ, ಇಲ್ಲಾಂದರೆ ಏನು ಮಾಡಬೇಕು, ಸ್ಮಾಲ್ ಲೆಟರಲ್ಲಿ DOT dot ಮತ್ತು ಡಾಟ್ ಅಂತ ಪಾಯಿಂಟ್ ಇಡಬೇಕು. ಆ ರೀತಿಯಾಗಿ ಇಟ್ಟರೆ ಮಾತ್ರ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಟ್ಟಮೇಲೆ ಈ ರೀತಿಯಾದಂಥ ಇಂಟರ್ಫೇಸು ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಅಡ್ರೆಸ್ನ ಫಿಲ್ ಮಾಡಬೇಕಾಗುತ್ತೆ. Congratulation, information saved successfully, just three more minutes to breeze through the remaining application ಅಂತ ಇದೆ. ಇಲ್ಲಿ ನೀವು ಪ್ರೆಸೆಂಟ್ ಅಡ್ರೆಸ್ ಏನಿದೆ, ನಿಮ್ಮ ಮನೆ ನಂಬರು, ಲೊಕ್ಯಾಲಿಟಿ, ಲ್ಯಾಂಡ್ ಮಾರ್ಕು ಅದನ್ನೆಲ್ಲ ಹಾಕಿ, ಪಿನ್ ಕೋಡು ನಿಮ್ಮ ಏರಿಯಾದು ಅಥವಾ ನಿಮ್ಮ ಊರಿಂದು ಪಿನ್ ಕೋಡು, ಸ್ಟೇಟು, ಸಿಟಿ ಎಲ್ಲ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ನೋಡಿ ಅಡ್ರೆಸ್ ಡೀಟೇಲ್ಸ್ ಆದಮೇಲೆ ಅಡಿಷ್ನಲ್ ಡೀಟೇಲ್ಸ್ ಆಗುತ್ತೆ. ಅದಾದಮೇಲೆ ಡಿಕ್ಲರೇಷನ್ನ ಕೊಟ್ಟರೆ ನೀವು ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತೀರಾ. I hope ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಈ ಒಂದು ಜಾಬ್ಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತಂದರೆ ಜಸ್ಟ್ ನಿಮ್ಮ ಒಂದು ಗೂಗಲ್ನ ನೀವು ಓಪನ್ ಮಾಡಿ Concentrix ಫ್ರೆಷರ್ಸ್ Job ಅಂತ ಸರ್ಚ್ ಮಾಡಿದರೆ Concentrix ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಏನು ಇರುತ್ತೋ ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಮ್ಯಾಮ್ ನೀವೇನು ಲಿಂಕ್ ಕೊಡಿ ಅಂತಂದರೆ ನಾನು ಈ ಒಂದು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಟೆಲಿಗ್ರಾಮ್ನಲ್ಲಿ ನಾನು ಅಫಿಷಿಯಲ್ ವೆಬ್ಸೈಟ್ನ ಕೊಟ್ಟಿರ್ತೀನಿ. ಅದ್ರ ಮುಖಾಂತರ ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅನ್ಕೋತೀನಿ. ಯೂಸ್ಫುಲ್ ಆಯಿತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರಿಗೆಲ್ಲ Job ಅವಶ್ಯಕತೆ ತುಂಬ ಇದೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.